ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು ಅಕ್ರಮ್ ಅಮೀನ್. ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಮದುವೆ ಸ್ವರ್ಗದಲ್ಲಿ ನಿಶ್ಚಯವಾಗುತ್ತಿರುತ್ತೆ ಅನ್ನೋ ಮಾತಿದೆ. ಆದರೆ ಈಗೆಲ್ಲ ಕಾಲ ಬದಲಾಗಿದೆ. ಆದರೂ ಇಲ್ಲೊಂದು ಅಂತ ಯುವಕ ಯುವತಿಯರು ಜೋಡಿ ಒಬ್ಬರನ್ನೊಬ್ಬರು ವರಿಸಿ ನವದಾಂಪತ್ಯಕ್ಕೆ ಕಾಲಿಟ್ಟಿದ್ದಾರೆ. ಒಬ್ಬರಿಗೊಬ್ಬರು ಬಾಳಿನ ಬೆಳಕಾಗಿದ್ದಾರೆ. ಮದುವೆಗಳು ಸ್ವರ್ಗದಲ್ಲೇ ನಿಶ್ಚಯವಾಗಿರುತ್ತವಂತೆ. ಆದರೆ ಮದುವೆಗೆ ವಧುವರರು ಹುಡುಕುವುದು ಮಾತ್ರ ಅಷ್ಟು ಸುಲಭದ ಕೆಲಸವಲ್ಲ. raichoorನ ಯರಮರಸ್ನ ಅಂಧ ಯುವಕ ರಂಗಪ್ಪ ತಾಯಿಯ ಆಶ್ರಯದಲ್ಲಿ ಮದುವೆಯ ಚಿಂತೆ ಇಲ್ಲದೆ ಚಿಕ್ಕಂದಿನಿಂದ ಜೀವನ ನಡೆಸುತ್ತಿದ್ದ. ಆದರೆ ಎರಡು ವರ್ಷಗಳ ಕೆಳಗೆ ತಾಯಿ ತೀರಿಹೋದ ಬಳಿಕ ಮದುವೆಯ ನಿರ್ಧಾರಕ್ಕೆ ಬಂದು ಹೆಣ್ಣು ಹುಡುಕಲು ಶುರು ಮಾಡಿದ. ಎಷ್ಟೋ ದಿನಗಳಾದರೂ ಹೆಣ್ಣು ಮಾತ್ರ ಸಿಕ್ಕಿರಲಿಲ್ಲ. ತಂದೆ ತಾಯಿ ಇಲ್ಲದೆ ಅಣ್ಣಂದಿರು ದೂರವಾಗಿದ್ದರಿಂದ ಹೆಣ್ಣು ಸಿಕ್ಕರೂ ಮದುವೆ ಮಾಡಿಕೊಡುವ ಶಕ್ತಿಯೂ ಇರಲಿಲ್ಲ. ಅದನ್ನು ಅರಿತ ರಂಗಪ್ಪನ ದೂರದ ಸಂಬಂಧ ಗ್ರಾಮಸ್ಥರ ಕೋಲಾರದ ಮಾಲೂರು ತಾಲೂಕಿನ ದೊಡ್ಡಕಲ್ಲಹಳ್ಳಿಯ ಅಂಧ ಯುವತಿ ನಾರಾಯಣಮ್ಮನ ಹುಡುಕಿ ಮದುವೆ ಮಾಡಿದ್ದಾರೆ. ಸೆಪ್ಟೆಂಬರ್ ಆರಕ್ಕೆ ಕೋಲಾರದಲ್ಲಿ ಮದುವೆಯಾಗಿದ್ದು, ಸೆಪ್ಟೆಂಬರ್ ಹತ್ತಕ್ಕೆ raichoorನ ಯರಮರಸ್ನಲ್ಲಿ ಅದ್ದೂರಿಯಾಗಿ ರಿಸೆಪ್ಷನ್ ಮಾಡಿದ್ದಾರೆ. ಇಬ್ಬರು ಅಂಧರ ಬಾಳಲ್ಲಿ ಹೊಸ ಬೆಳಕು ಮೂಡಿಸಲು ಕೈ ಜೋಡಿಸಿದ್ದಾರೆ. ಮದುವೆಯಾಗಿರುವ ನವ ಜೋಡಿ ಮದುವೆ ಮಾಡಿಸಿದವರಿಗೆಲ್ಲ ಧನ್ಯವಾದ ತಿಳಿಸಿದೆ. ಅಂಗವಿಕಲರು ಅಂಧರು ಯಾರೂ ಚಿಂತಿಸಬೇಡಿ, ಸೋಲುವ ಭಯದಲ್ಲಿ ಇರಬೇಡಿ, ಅಂಧರಿಗೆ ಯೋಗ್ಯ ಸಂಗಾತಿ ಸಿಗುತ್ತಾಳೆ, ನಂಬಿಕೆಯಿಂದ ಬಾಳು ನಡೆಸಬೇಕು ಅಂತ ನವ ವರ ರಂಗಪ್ಪ ಆತ್ಮವಿಶ್ವಾಸ ನುಡಿಗಳನ್ನು ಆಡಿದ್ದಾರೆ. ಒಂದು ದಿನ ರಸ್ತೆ ದಾಟುವಾಗ ಸಹಾಯ ಮಾಡಿದವರಿಂದಲೇ ಸಹಾಯ ಕೇಳಿ ವಧುವನ್ನು ಹುಡುಕಲು ಶುರು ಮಾಡಿದ್ದ ರಂಗಪ್ಪ ಕೊನೆಗೂ ಮದುವೆಯಾಗಿದ್ದಾನೆ.
ಮಹಾತ್ಮ ಗಾಂಧಿ ಚೌಕ್ ಹತ್ರ ನಾನು ನಿಂತುಕೊಂಡು ರೋಡ್ ಕ್ರಾಸ್ ಮಾಡಬೇಕಾಗಿತ್ತು. ಅಲ್ಲಿ ಒಬ್ಬರು ಸಹಾಯ ಕೇಳಿಕೊಂಡೆ. ಆ ಸಹಾಯಕ್ಕೆ ಅವ್ರ ಹೆಸರು ಮಲ್ಲು ಅಂತೇಳಿ. ಸಹಾಯಕ್ಕೆ ನಾವು ರೋಡ್ ಕ್ರಾಸ್ ಮಾಡಿಕೊಟ್ರು. ಆಗ ನಾನು ಅವ್ರ ಹತ್ರ ಹಂಚಿಕೊಂಡದು, ನನಗೆ ಈ ಥರ ಸಂಗತಿ ಬೇಕು, ಸಹೋದರ ಸಹ ಸಹಾಯ ಮಾಡಿ ಅಂತ. ಅವ್ರು ಆಯ್ತಪ್ಪಿ, ನನ್ನಿಂದ ಆಗುವ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರೆ, ಅವ್ರಿಗೆ ಹೇಳಿದ್ರೆ ನನಗೆ ಫೋನ್ ಮಾಡ್ತಾ ಇರಿ, ನಂಗೆ ನೆನಪಿರಲ್ಲ, ನೀವು ಫೋನ್ ಮಾಡಿ ನಂಗೆ ನೆನಪಿಸ್ಬೇಕಂತ. ಆಯ್ತಂದ್ರೆ ಫೋನ್ ನಂಬರ್ ಕೊಟ್ಟರು. ಅವ್ರಿಗೆ ಮಧ್ಯೆ ಮಧ್ಯೆ ನೆನಪು ಮಾಡ್ತಾಯಿದ್ರು, ಸರ್ ನನಗೆ ಈಗ ಸಹಾಯ ಮಾಡಿ ಮಾಡ್ತೀನಿ, ನೀವು ಮಾ ಹೇಳಿದ್ನಲ್ಲ ಮಾಡಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿದ್ರು. ಅವರ ಯಾವ ವಿಷಯ ಸಹಾಯ ಅಂದ್ರೆ ಅದೇ ಮದುವೆ ವಿಷಯ ಸಹಾಯಕ್ಕೆ, ಹಾಗೆ ಕೆಲಸದ ವಿಷಯ ಸಹಾಯಕ್ಕೆ ಅಂತ ಹೇಳಿದ. ಅವರು ಸರಿ ಅಂತೇಳಿ ಅವ್ರು ಆಶಾಪುರ ಕ್ರಾಸ್ ಹತ್ರ ಹೋಗಿ ನಾಗರಾಜ್ ಸರ್ ಅಂತ ಒಬ್ಬರು ಇದ್ದಾರೆ, ಅವ್ರಿಗೆ ಹೋಗಿ ಭೇಟಿ ಮಾಡಿಸಿದ್ರು. ಭೇಟಿ ಮಾಡಿಸಿದ ಮೇಲೆ ಅವರು ನನಗೆ ಕೆಲಸದ ವಿಷಯ ಎಲ್ಲ ಮಾಹಿತಿ ತಿಳ್ಕೊಂಡು, ಹಾಗೆ ನನ್ನ ಸಂಬಂಧ ಬೇಕಾದ್ರೆ ಅಲ್ಲಿ ಮಾಹಿತಿ ತಿಳ್ಕೊಂಡು ನನಗೆ ನಾಗರಾಜ್ ಸಹೋ ಸಾರ್ ಅಂತ ಅವ್ರ ಮೂಲಕ ನನಗೆ ಸಂಬಂಧ ಸಿಗುವಾಗೆ ಆಯಿತು. ಹಾಗೂ ಈ ದಿನ ಕಾರ್ಯಕ್ರಮನ, ಈ ಮದುವೆದು ಕಾರ್ಯಕ್ರಮ ನಡೆಸಿಕೊಟ್ಟಂತ ಮದುವೆ ಸೆಪ್ಟೆಂಬರ್ ಆರನೇ ತಾರೀಕು ಆಗಿದ್ದು.
ಯಾವಾಗಾಯ್ತು ಮದುವೆ ಅಲ್ಲಿ? ಹ್ಞೂ, ಎಲ್ಲಿ?
ಈ ಕೋಲಾರದಲ್ಲಿ ಮಾಲೂರು ತಾಲೂಕು ದೊಡ್ಡಕಳ್ಳಳ್ಳಿ
ಹ್ಞೂ, ಅವ್ರಿಗೆ ಒಪ್ಪಿಗೆ ಆಯ್ತಾ?
ಒಪ್ಪಿಗೆ ಆಗಿತ್ತು.
ಹ್ಞೂ, ಹಾಂ, ಇವತ್ತು
ಈ ದಿನದ ಈ ಸೆಪ್ಟೆಂಬರ್ ಹತ್ತನೇ ತಾರೀಕು ಇದನ್ನ ಕಾರ್ಯಕ್ರಮ ನಡೆಸಿಕೊಟ್ಟಿದ ನಮ್ಮ raichoorನ ಜಿಲ್ಲೆ ಹಾಗೂ ಯರಮರಸ್ ಗ್ರಾಮ ಸದಸ್ಯರಾಗಿರುವಂಥ ನರ್ಸೆಡ್ ಕೌನ್ಸಿಲರ್ ಅವರು ಇದನ್ನ ಕಾರ್ಯಕ್ರಮಕ್ಕೆ ಅದ್ಭುತ ಎಲ್ಲ ವಿಷಯವಾಗಿ ನಡೆಸಿಕೊಟ್ಟಿದ್ದಾರೆ.
ಅಂದರೆ ನೀನು ಏನು ಹೇಳಕ್ ಬಯಸ್ತೀಯ?
ಹೆಂಗ್ ಅನ್ಸಪ್ಪ, ಹೆಂಗ್ ಅನ್ಸ ಜೀವನ ಹೆಂಗ ಈಗ ಮ್ಯಾರೇಜ್?
ಇದನ್ನ ಅಂದರೆ
ಇನ್ನೊಬ್ರಿಗೆ ಏನು ಹೇಳಕ್ ಬಯಸ್ತೀಯ ಅಂದದ್ದು?
ಇನ್ನೊಬ್ರು ಅಂಧ ಮಕ್ಳು ಏನಂದ್ರೆ ಅವ್ರಿಗೂ ನನ್ನ ಹಾಗೆ ಭವಿಷ್ಯ ಇಲ್ಲ ಅಂತ ನಾನು ತುಂಬ ಆಲೋಚಿಸ್ತಾ ಇದ್ದೆ. ಅವ್ರಿಗೂ ಒಳ್ಳೆ ಒಂದು ಭವಿಷ್ಯ ಸಿಗಲಿ ಅಂಧರಿಗೂ, ಅವ್ರಿಗೂ ಸಮೇತ ಇನ್ನೂ ಅನೇಕರ ಅಂಧರಾಗಿರುವಂಥ ಅವ್ರಿಗೆ ತುಂಬ ಬಡವಾಗಿರು ಬಡವರಾಗಿರುವಂಥ ಅಂಧರಿಗೆ ಅನೇಕರ ಮೂಲಕ ಸಹಾಯ ಸಿಗಲಿ, ಸರ್ಕಾರ ಮೂಲಕನೂ ಸಹಾಯ ಸಿಗಲಿ ಅಂತ ನಾನು ಆಸೆ ಪಡ್ತೀನಿ.
ಇನ್ನೊಬ್ರು ಕೀಳಾಗಿ ನೋಡ್ತಾರಲ್ಲ ಅಂಧರು.
ಹೌದು, ಕೇ ತುಂಬ ಜನ ನೋಡ್ತಾರೆ, ಆದರೆ ಅವ್ರನ್ನ ನಾವು ಅಷ್ಟೊಂದು ಆಲೋಚನೆ ಮಾಡಕ್ಕೆ ಹೋಗಲ್ಲ. ಅವ್ರದ್ದು ಅವ್ರ ಧರ್ಮ, ನಾವು ಅವರೆಲ್ಲ ಬೇರೆ ನೀವೇ ನೋಡಪ್ಪ, ನಾವು ಮುಂದಕ್ಕೆ ಹೋಗ್ತೀವಿ ಅಷ್ಟೇ.
ಈಗ ಹೆಂಗ ಈಗ ಹೆಂಗ ಇಬ್ಬರು ಸಂಭಾಳ್ಸ್ಕೊಂಡು ಹೋಗ್ತಾರಾ? ಏನು ಕೆಲಸ ಮಾಡ್ತೀರಿ?
ನಾನು ವ್ಯವಸಾಯ ಇಟ್ಟುಕೊಳ್ಳ ನಡ್ಸ್ಕೋಬೇಕಂತ ಆಸೆ ಇದೆ, ಸ್ವಂತ
ಏನಂದ್ರು?
ಜೀವನ ನಡ್ ಹ್ಮ್.
ವ್ಯವಸಾಯನ ಜೀವನಕ್ಕೆ. ಅವರೇ ನಡ್ಸಿ ಅವರೇ ಇಟ್ಟುಕೊಡ್ತೀವಿ ಅಂತ ಹೇಳಿದ ಹೆಣ್ಣು ತೋರಿಸಿದವ್ರೆ.
ಹಾಂ ಹಾಂ ನಿಮ್ಮ ಅಣ್ಣ?
ನಮ್ಮ ಅಣ್ಣ ಅತ್ತಿಗೆ ಇದ್ದಾರೆ,
ಹಾಂ, ನಿಮ್ಮ ಹೆಸರು?
ಬರ್ನಬಾಸ್ ರಂಗಪ್ಪ.
ದೂರದ ಸಂಬಂಧಿ raichoor ಮಹಾನಗರ ಪಾಲಿಕೆ ಸದಸ್ಯ ನರಸಾರೆಡ್ಡಿ ಹಾಗೂ ಗ್ರಾಮಸ್ಥರು ರಂಗಪ್ಪನ ಸಹಾಯಕ್ಕೆ ಬಂದು ಮದುವೆ ರಿಸೆಪ್ಷನ್ ಖರ್ಚು ವೆಚ್ಚ ಭರಿಸಿದ್ದಾರೆ. ಇನ್ನು ಮುಂದೆ ಏನಿದ್ದರೂ ದಂಪತಿಗಳು ತಮ್ಮ ಬದುಕನ್ನು ತಾವೇ ಸುಂದರವಾಗಿ ಕಟ್ಟಿಕೊಂಡು ಉತ್ತಮವಾಗಿ ಜೀವನ ನಡೆಸಬೇಕಿದೆ. ಅಂಧ ವಧುವರರ ಬಾಳಲ್ಲಿ ದೂರದ ಸಂಬಂಧಿಗಳು ಹಾಗೂ ಗ್ರಾಮಸ್ಥರು ಬೆಳಕು ಚೆಲ್ಲಿದ್ದಾರೆ.
ಸರ್
ಸರ್ ಕೇಳಿ ಸರ್, ಹೆಂಗ ಸರ್, ಹೆಂಗ ಪರಿಚಯ, ಹೆಂಗ ಏನು ಯಾರು?
ಸರ್ ರಂಗಪ್ಪ ನಮ್ಮ ಯರ್ಮ ವಾರ್ಡ್ ನಂಬರ್ ತರ್ಟಿ ತ್ರೀ ಊರಿನಲ್ಲಿ ಯರ್ಮಸ್ನಲ್ಲಿ ಯರ್ಮಸ್ ರೈಲ್ವೆ ಸ್ಟೇಷನ್ದಲ್ಲಿ ಇವ್ರ ತಾಯಿ ಊರು. ನಮಗೆ ಸ್ವಲ್ಪ ದೂರ ಸಂಬಂಧ ನಮ್ಮ ಸ್ವ ನಮ್ಮ ಅತ್ತೆ ಮಗ ಆತನ. ಆ ಪ್ರಕಾರ ಅವನಿಗೆ ತಂದೆ ತಾಯಿ ತೀರಿ ಹೋಗ್ಯಾರ. ತೀರಿ ಹೋಗೋದ್ರಿಂದ ಮೂರು ವರ್ಷ ಆಯ್ತು ಅವ್ರ ತಾಯಿ ಹೋಗಿ. ಅವತ್ತಿನಿಂದ ಇವತ್ತಿಗೆ ಅವನಿಗೆ ಒಂದು ಜೊತೆ ಬೇಕಲ್ಲ, ಯಾರದು ಅವನಿಗೆ ಅಂತ ಒಂದು ಸಹಕಾರ ಬೇಕಂತ ಅವನು ಶತಪ್ರಯತ್ನ ಪಟ್ಟು ಎರಡು ಮೂರು ವರ್ಷಗಳಿಂದ ತಿರುಗಾಡಿ ಅಲೆದಾಡಿ ಅಲೆದಾಡಿ ಇದು ಮಾಡ್ಯಾನ. ಏನೋ ದೇವರ ಅದೃಷ್ಟ, ಆ ಇಬ್ಬರಿಗೆ ನವದಂಪತಿ ಕಾಲಿಡೋಕೆ ಒಂದು ಅವಕಾಶ ದೇವರು ಭಗವಂತ ಕೊಟ್ಟನ. ಅದಕ್ಕೆ ನಾವು ಭಗವಂತನಲ್ಲಿ ಎಲ್ಲರೂ ಕೇಳಬೇಕಾಗ್ತದ. ಇನ್ನೊಂದೇನೆಂದರೆ ಅವ್ರ ಫ್ರೆಂಡ್ ಆಗಿರುವಂಥ ನಾಗರಾಜ್ ಅಂತ ಎಲ್ಲೋ ಗಾಂಧಿ ಚೌಕಲ್ಲಿ ಆತಗೆ ಪ್ರ ಪರಿಚಯವಾಗ್ಯಾನ. ಏನು ರಂಗಪ್ಪ ಏನು ಮಾಡ್ತೀನಿ ಅಂದರೆ, ಇಲ್ಲ ಸರ್ ನನಗೆ ಕೆಲಸ ಬೇಕು, ಮತ್ತು ಯಾರು ನಿನ್ನಿಂದ ಅಂದರೆ ನನಗೆ ಯಾರೂ ಇಲ್ಲ, ತಂದೆ ತಾಯಿ ಇಲ್ಲ, ಯಾರಿಲ್ಲ, ನಾನು ಇದ್ದಿದ್ದೀನಿ, ಮತ್ತು ನನಗೊಂದು ಜೋಡಿಗೇನೆ ಬೇಕು, ನಾನು ಜೀವನ ಮಾಡೋಕೆ ಒಬ್ರಿಗೊಬ್ರು ಜೋಡಿ ಬೇಕಂತ ಕೇಳಿದಾಗ ಆತ ಯಾರೋ ಅಲ್ಲಿ ನಮ್ಮ ಸೋಷಲ್ ಆಫೀಸ್ಗೋ ಎಲ್ಲೋ ಕರ್ಕೊಂಡೋಗಿ ಅಲ್ಲಿ ಇನ್ನೊಬ್ಬರನ್ನ ಪರಿಚಯ ಮಾಡಿಸಿ, ಆ ಪರಿಚಯ ಮುಖಾಂತರ ಐದಾರು ಬಾರಿ ಐದಾರು ಬಾರಿ ಏಳು ಬಾರಿ ಒಂದು ಐದಾರು ತಿಂಗಳ ಫೋನ್ ಮುಖಾಂತರ ಮಾತಾಡಿ ಎಲ್ಲೆಲ್ಲೋ ನೋಡಿಕೊಂಡು ಕೋಲಾರ ಡಿಸ್ಟಿಕ್ನಲ್ಲಿ ತಾಯಿ ಮಹಾತಾಯಿ ನವ ಜೋಡಿಗೆ ಒಂದು ಸಾಥ್ ಕೊಟ್ಟು ಆ ಅಮ್ಮ ಅವತ್ತು ಅವ್ರ ರಿಲೇಷನ್ಶಿಪ್ನಲ್ಲಿ ಇವರು ಇಬ್ಬರ ಒಪ್ಪಿಗೆಲಿಂದ ಈ ಮದುವೆ ಇದೇ ತಿಂಗಳ ಆರು ತಾರೀಕು ಅಲ್ಲಿ ಅವ್ರ ತಂದೆ ತಾಯಿ, ಅಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅಲ್ಲಿನ ಅಧ್ಯಕ್ಷರು ನಿಯಮಾನುಸಾರವಾಗಿ ಒಂದು ಜಿ ಬಿ ತಗೊಂಡು ಆ ಜಿ ಬಿಯಲ್ಲಿ ಅವ್ರದ್ದು ಲಗ್ನ ಮಾಡಿ, ಆ ಲಗ್ನದ ಮಾಡಿ ಕಾಶಿ ನಮ್ಮ ಮಾನ್ಯ ಗ್ರಾಮ ಪಂಚಾಯತಿಲಿಂದ ಅವ್ರಿಗೂ ಕೆ ಕೆಲವಷ್ಟು ಅನುದಾನಗೇನ ಒಂದು ಜಿ ಬಿ ಮೀಟಿಂಗ್ನಲ್ಲಿ ಮಾಡಿ ಅವ್ರಿಗೆ ಸಹಕಾರ ಕೊಟ್ಟು ಮದುವೆ ಮಾಡಿಕೊಟ್ಟು ಅಲ್ಲಿನ ಶಾಸಕರಾಗಿರುವಂಥ ಕಾಂಗ್ರೆಸ್ ಶಾಸಕರು ಆಗಿರುವಂಥ ಅವ್ರ ಬುಚೆ ಯಾರೋ ಇದ್ದಾರ ಆ ಶಾಸಕರಿಗೆ ನಾವು ನಿಂತು ಇದು ಕೆಲಸ ಮಾಡಿಕೊಟ್ಟಿದ್ದಾರೆ. ಅದರಂತೆ ಈತ ನಮ್ಮಲ್ಲಿಗೆ ಬಂದು ಹಿಂಗೆ ನನ್ನ ಮದುವೆ ಆದ ಮಾವ ಸ್ವಲ್ಪ ನಮಗೆ ಸಹಕಾರ ಮಾಡಂದಾಗ ನಮ್ಮ ಧರ್ಮಪತ್ನಿ ಆಗಿರುವಂಥ ರೂಪಾದೇವಿಯವರು ನಾವು ಹಿಂದಕ್ಕೆ ನಾವು ದತ್ತು ತಗೊಂಡು ಒಂದು ಮಗಳನ್ನ ದತ್ತು ತಗೊಂಡು ಪದ್ಮಾವತಿ ಅಂತ ಅನಾಥಾಶ್ರಮದಾಗಿದ್ದರು, ಆ ಅಮ್ಮನ ತಗೊಂಡು ನಾವು ದತ್ತು ತಗೊಂಡು ಮದುವೆ ಮಾಡೀವಿ. ಈ ಮಕ್ಕಳಿಗೆ ನಮವೇ ನಮ್ಮ ಮಕ್ಕಳಂತೆ ಮಾಡಮಂತ ನಮ್ಮ ಧರ್ಮಪತ್ನಿ ಹೇಳಿ ನಾವಿಬ್ಬರು ಮಾತಾಡ್ಕೊಂಡು ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಗೋವಿಂದ, ನಮ್ಮ ತಮ್ಮನವರು, ನಮ್ಮ ಅಣ್ಣವರು ಮಾತಾಡ್ಕೊಂಡು ಈ ತೀರ್ಮಾನ ತಗೊಂಡು ಈ ತೀರ್ಮಾನದಂತೆ ನಾವು ಇವತ್ತು ಮಾನ್ಯ ಶಾಸಕರ ಎನ್ ಎನ್ ಎಸ್ ಬಸವರಾಜ್ ಅವರ ಮಾನ್ಯ ಸಚಿವರಾಗಿರುವಂಥ ಎನ್ ಎಸ್ ಬಸವರಾಜ್ ಸಾಹೇಬರಿಗೆ ನಾನು ಗಮನಕ್ಕೆ ತಂದೆ. ಅವರೇನಾದರೂ ಮಾಡ್ರಿ, ಚಲೋ ಒಳ್ಳೆ ಕೆಲಸ, ಇಂಥ ಕೆಲಸ ಇಡೀ ಎಲ್ಲೂ ಮಾಡೋಕ್ಕಾಗೋದಿಲ್ಲ ಅಂಥದ್ದು ಇಂಥವ್ರಿಗೆ ಮಾಡಬೇಕಂತ ಒಂದು ಉದ್ದೇಶ ಹೇಳಿದರು ಮಾನ್ಯ ಸಚಿವರು. ಅದೇರಂತೆ ಅವ್ರ ಪುತ್ರರಿಗೆ ನಾ ಏ ಮಾಡ್ರಿ ಪರವಾಗಿಲ್ಲ ಅಂದರು. ಇವತ್ತು ಆಕಸ್ಮಿಕವಾಗಿ ಯಾವ ಕಾರಣಾಂತರಗಳಿಂದ ಇವತ್ತು ಅವರು ಆಗಿಲ್ಲ, ಬರೋಕ್ಕಾಗಿಲ್ಲ. ದೂರವಾಣಿ ಮೂಲಕ ಮಾತಾಡಿದರು, ಈ ಮದುವೆ ಮಾಡ್ರಿ, ನೆರವೇರಿಸ್ರಿ, ಚಲೋ ಮಾಡ್ರಿ, ನಾವು ಮುಂದೆ ಬಂದು ನಾಳೆ ನಾವು ತುರ್ತಾಗಿ ಅವರೆಲ್ಲಿಗೆ ಹೋಗಿ ಆಶೀರ್ವಾದ ಮಾಡಮಂತ ಹೇಳಿದ್ರ. ಅಂತಾಗಿ ನಾವೆಲ್ಲರೂ ಗ್ರಾಮಸ್ಥರು ಮತ್ತು ಇಲ್ಲಿನ ಭಾಗದವರೆಲ್ಲ ಮಾಡಿ ನಾವು ಈ ಮದುವೆ ಮಾಡಿವಿ. ಮಾನ್ಯ ನರಸರೆಡ್ಡಿ ನಗರಸಭೆ ಮಹಾನಗರ ಪಾಲಿಕೆ ಸದಸ್ಯರು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.